ಯಪ್ಪ, ಆ MRS movie ನೋಡ್ದವಾಗಿಂದನು ಟ್ರಾಮಾ ಆಗ್ಬಿಟ್ಟೈತೆ, ಟ್ರಾಮಾ. ಮದ್ವೆ ಆಗಕ್ಕೆ ಹೆದರಿಕೆ ಆಗುತ್ತೆ ಯಪ್ಪ. ಮೊದ್ಲೇ ಇವನು ಕೇಳ್ಬಿಡೋಣ. ಹಾಂ, ಮನ್ಯಾಗ ಕೆಲ್ಸದವ್ರು ಅದಾರೋ ಇಲ್ಲೋ, ಏನು ಕತಿನೋ, ನಿಮ್ಮ ಅಪ್ಪಂಗ ಅದ ಕಲ್ಬತ್ನಾಗ ಮಾಡಿದ ಚಟ್ನಿ ಸೇರ್ತೈತೋ, ಮಿಕ್ಸ್ನಾಗ ಚಟ್ನಿ ಮಾಡಿದ ಸೇರ್ತೈತೆ, ಎಲ್ಲ ಕೇಳ್ಬಿಡೋಣ. ಯಾವನಿಗೆ ಬೇಕಪ್ಪ? ಆಕಿ ಪಟ್ಟಿದ ತ್ರಾಸ ನೋಡಿದ್ರೆ ನಂಗೆ ಟ್ರಾಮಾ ಟ್ರಾಮಾ ಆದಂಗೆ ಆಗ್ಬಿಟ್ಟೈತಿ. ಬರ್ರಿ ಅವ.
ಹಾಯ್, ಭಾಳ ಆತೇನ್ರಿ ಬಂದು? ಸಾರಿ ನಿಮ್ಗೆ ಕಾಯಿಸಿದ್ದಕ್ಕೆ.
ಸ್ವಲ್ಪರ ಮ್ಯಾನರ್ಸ್ ಐತಿ. ಚಲೋದನ ಅನ್ಸೈತಿ, ನೋಡೋಣ ತಡಿ. ಇಲ್ರಿ, ಈಗ ಬಂದು ಒಂದು 2 ನಿಮಿಷ ಆತ್ರಿ ಅಷ್ಟೆ. ನೀವೇನು ನಂಗೆ ಕಾಯಿಸಿಲ್ಲ, it's okay.
ಹಾಂ, ಓಕೆ ಓಕೆ. ಅದ ನಮ್ಮ ಮಮ್ಮಿ ನಿಮ್ಗೆ ಮೀಟಾಗಿ ಬಾ ಅಂತಂದ್ರಿ. ಜಾತಕ ಏನೋ ಚಲೋ ಕೂಡಿ ಬರ್ತೈತಂತಲ್ಲ, ಆಮೇಲೆ ನಿಮ್ಮದು ಫೋಟೋನೂ ತೋರಿಸಿದ್ರೆ ನಂಗೆ ಇಷ್ಟ ಆದ್ರಿ ನೀವು. ಅದಕ್ಕೆ ಸ್ವಲ್ಪ ಮಾತಾಡಿ ನಮ್ಮದು ನಿಮ್ಮದು ಮೆಂಟಾಲಿಟಿ ಸೇಮ್ ಐತೋ ಇಲ್ಲೋ ಅಂತ ನೋಡಕ್ಕೆ ಬಂದಿರಿ. ಯಾಕಂದ್ರೆ ಮೆಂಟಾಲಿಟಿ ಮ್ಯಾಚ್ ಆಗೋದು ಭಾಳ ಇಂಪಾರ್ಟೆಂಟ್ ನೋಡ್ರಿ ಮದ್ವೆ ಒಳಗೆ. ಲೈಫ್ ಲಾಂಗ್ ಜೊತೆಗೆ ಇರ್ಬೇಕಾಗ್ತದ, ಮೆಂಟಾಲಿಟಿ ಮ್ಯಾಚ್ ಆಗ್ಬೇಕ್ರಿ.
ಅದು ಖರೆ ಬಿಡ್ರಿ, ಮೆಂಟಾಲಿಟಿ ಮ್ಯಾಚ್ ಆಗ್ಬೇಕಾ. ನೀವು ಏನು ಮಾಡ್ಕೊಂಡಿದ್ದೀರಿ?
ನಾನು ಗೈನಕಾಲಜಿಸ್ಟ್ ಅದೇನಿ ರೀ. ಇಲ್ಲೇ ಬನಶಂಕರಿ ಒಳಗೆ ಕ್ಲಿನಿಕ್ ಐತ್ರಿ. ಈಗ ಓಪನ್ ಮಾಡಿ 3 ವರ್ಷ ಆತ. ಇಂಡಿಪೆಂಡೆಂಟಾಗಿ ಪ್ರಾಕ್ಟೀಸ್ ಮಾಡಾಕತ್ತೀನಿ.
ನೀವು ಗೈನಾಕ?
<laughs> ಯಾಕ್ರಿ, ಗಂಡು ಮಕ್ಳಿಗೆ ಗೈನಾಕ್ ಆಗ್ಬಾರ್ದು?
ಆ ಥರ ಏನೂ ಇಲ್ಲ ಯಪ್ಪ, ಇವನು ಗೈನಕ್ ಅಂತ ಅಲ್ಲಪ್ಪ.
ಹೇಳ್ರಿ, ನೀವು ಮದುವೆ ಆಗೋ ಹುಡುಗನೊಳಗೆ ಯಾವ ಗುಣ ಇರ್ಬೇಕಂತ ನೀವು ಇಷ್ಟಪಡ್ತೀರಿ?
ಮನಸ್ಸು ಚಲೋ ಇರ್ಬೇಕ್ರಿ, ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕು, ಕೇರಿಂಗ್ ಇರ್ಬೇಕು. ಆಮೇಲೆ ಮತ್ತೇನು ಬೇಕ್ರಿ ಹೆಣ್ಮಕ್ಳಿಗೆ? ಅಷ್ಟಿದ್ರೆ ಸಾಕು. ನಂಗೆ ಸಪೋರ್ಟ್ ಆಗಿ ನಿಂದಿರ್ಬೇಕು ನನಗೆ ಮದುವೆ ಆಗೋ ಗಂಡ. ಎಷ್ಟೇ ಕಷ್ಟ ಬರಲಿ, ಏನೇ ಬರಲಿ, ಜೊತೆ ಬಿಟ್ಟು ಹೋಗಬಾರ್ದು. ಹಂಗೆ ಅಂಥ ಲೈಫ್ ಪಾರ್ಟ್ನರಿಗೆ ನೋಡಾತೀನಿ ರೀ.
ಓಹೋ, that's nice.
ನೀವೇನು ಕ್ವಾಲಿಟೀಸ್ ನೋಡಾತ್ರಿ ನೀವು ಮದುವೆ ಆಗೋ ಹುಡುಗಿ ಒಳಗೆ?
ನೋಡ್ರಿ, ನಂಗೆ ನಾ ಮದ್ವೆ ಆಗೋ ಹುಡುಗಿ ಮನ್ಯಾಗ ಇರ್ಬೇಕ್ರಿ, ಕೆಲ್ಸಕ್ಕೆ ಹೋಗೋಂಗಿಲ್ಲ. ಯಾಕಂದ್ರೆ ನಮ್ಮ ಮಮ್ಮಿ ಪಪ್ಪಾಗ ವಯಸ್ಸಾಗೈತಿ, ಅವ್ರಿಗೆ ನೋಡ್ಕೋಬೇಕ್ರಿ. ಮೂರು ಹೊತ್ತು ಅಡುಗೆ ಮಾಡಿ ಹಾಕ್ಬೇಕು, ಮನೆ ಕೆಲಸ ಎಲ್ಲ ಮಾಡ್ಬೇಕು. ಆಮೇಲೆ ಹಿಂಗೆ ಡ್ಯಾನ್ಸ್ ಗೀನ್ಸ್ ಪ್ಯಾಷನ್ ಗೀಷನ್ ಅವೇನು ನಡೆಯಂಗಿಲ್ಲ. ಮನ್ಯಾಗ ಇರ್ಬೇಕು. ಎಲ್ಲಿ ಹೊರಗೆ ಹೋದ್ರು ನಮ್ಮ ಮಮ್ಮಿ ಜೊತೆ ಹೋಗ್ಬೇಕು, ಮಮ್ಮಿ ಜೊತೆ ಬರ್ಬೇಕು, ಇಲ್ಲಾಂದ್ರೆ ನನ್ನ ಜೊತೆ ಹೋಗ್ಬೇಕು, ನನ್ನ ಜೊತೆ ಬರ್ಬೇಕು ರೀ. ಆಮೇಲೆ ಪದೇ ಪದೇ ತವ್ರ ಮನೆಗೆ ಹೋಗ್ಬಾರ್ದು. ಮತ್ತು ಮಕ್ಳು ಗಿಕ್ಳು ಜಲ್ದಿ ಬೇಡ, ಅದು ಬೇಡ ಅಂತೆಲ್ಲ ನಾಟಕ ಇರಬಾರ್ದು. ಅಷ್ಟೇ ಇದ್ರೆ ನನ್ನ ಕ್ವಾಲಿಟೀಸ್.
ಅಂದ್ರೆ ನಿಮ್ಮ ಪ್ರಕಾರ ಹೆಣ್ಮಕ್ಳು ಬರೇ ಮನೆ ಕೆಲಸ ಮಾಡ್ಕೊಂತ ಇರ್ಬೇಕೇನ್ರಿ? ಅವ್ರದ್ದು ಏನಾದರೂ ಇರ್ತೈತಿ, ಅವರಿಗೂ ಅಚೀವ್ ಮಾಡ್ಬೇಕು ಲೈಫ್ನಾಗ, ಏನಾದರೂ ಸಾಧಿಸ್ಬೇಕಂತ ಇರ್ತೈತಿ. ಅದೆಲ್ಲ ನಿಮ್ಮ ಲೈಫ್ ಪಾರ್ಟ್ನರ್ ಮಾಡೋಂಗಿಲ್ಲೇನ್ರಿ?
ಏನು ಸಾಧಿಸಿ ಏನು ಮಾಡೋದಿತ್ರಿ? ಹೆಣ್ಮಕ್ಳು ಚಂದಾಗಿ ಮಕ್ಳಿಗೆ ಹುಟ್ಟಿಸಿ, ಅವ್ರಿಗೆ ಚಂದಾಗಿ ಬೆಳೆಸಿ, ಅವ್ರಿಗೆ ಸ್ಕೂಲಿಂದ ಬಂದಮೇಲೆ ಎಲ್ಲ ಚಾಕ್ರಿ ಮಾಡಿ, ನಮ್ಮ ಚಾಕ್ರಿ ಮಾಡಿ ಸಾಕಲ್ರಿ. ಎದಕ್ಕೆ ಬೇಕ್ರಿ ಹೆಣ್ಮಕ್ಳಿಗೆ ಮುಂದೆ ಓದೋದು, ಮುಂದೆಲ್ಲ ಏನಾರ ಸಾಧನೆ ಮಾಡೋದು ಎದಕ್ಕೆ ಬೇಕ್ರಿ?
ಅಲ್ಲ, ಈ ಜಮಾನದಾಗ ನಿಮ್ಮ ಹಂಗೆ ವಿಚಾರ ಮಾಡೋರಿಗೆ ನಾ ಭಾಳ ಕಡಿಮೆ ಮಂದಿ ಕೊಂಡಿನಿ. ಯಾಕಂದ್ರ ಜಮಾನನ ಭಾಳ ಮುಂದೆ ಬರ್ದೈತಿ. ಹೆಣ್ಮಕ್ಳು ಎದ್ರಾಗೂ ಕಮ್ಮಿ ಇಲ್ಲ, ಎಲ್ಲದ್ರಾಗೂ ಸಾಧನೆ ಮಾಡತ್ತಾರ. ನೀವು ಯಾಕೆ ಹಿಂಗೆ ಆರ್ಥೋಡಾಕ್ಸ್ ಇದ್ದೀರಿ?
ನಮ್ದು ಮನೆಯೊಳಗೆ ಹಂಗರಿ, ನಾವು ಭಾಳ ಆರ್ಥೋಡಾಕ್ಸ್ ಮಂದಿ. ನೋಡ್ರಿ, ನಿಮಗೆ ಇಷ್ಟ ಇಲ್ಲ ಅಂದ್ರೆ ಹೇಳಿಬಿಡ್ರಿ.
ಸಾರಿ, ನನಗಿದು ಮದುವೆ ಇಷ್ಟ ಇಲ್ಲ. ಯಾಕಂದ್ರೆ ನನ್ನದೇ ಆದ ಕನಸುಗಳ ಅಂತ ನಾ ಭಾಳ ಕಟ್ಕೊಂಡಿನದೀನಿ ರೀ. ಅದಕ್ಕೆ ನಾ ಅದನ್ನೆಲ್ಲ ಕಾಂಪ್ರಮೈಸ್ ಮಾಡಕ್ಕೆ ನಂಗೆ ಆಗಂಗೇ ಇಲ್ಲ.
ಅಯ್ಯೋ, ಸುಮ್ಮನೆ ಬಂದೆ, ನಮ್ಮವ್ವ ಕಳ್ಸಿದ್ಲ ಅಂತ ಬಂದೆ. ಹಾಂ, ವೇಸ್ಟ್ ಆಫ್ ಟೈಮ್. ಬಾಯ್.
ಬಾಯ್. ಈ ಅಡ್ಮಿಟ್ ಬ್ರೋಕರ್ ಎಂಥ ಸಂಬಂಧ ತಗೊಂಡು ಬಂದಿದೆ? ಹಾ, ಇನ್ಮ್ಯಾಲ ನಿನ್ನ ತೋರ್ಸಿದ ಸಂಬಂಧ ಮೀಟ್ ಆಗಕ್ಕೆ ಬರಂಗಿಲ್ಲ. ಇಡು ಫೋನ್.